ಅರುಣಾಚಲ ಪಂಚರತ್ನ ಅಂತ ಇನ್ನೊಂದು ಕೃತಿ ಅವ್ರದ್ದು. ಐದೇ ನುಡಿ ಇದು, ಒಂದು ಗುಚ್ಛ ಅದು. ಇದು ಬಹಳ ತಮಾಷೆ ಇದೆ. ಕಾವ್ಯಕಂಠ ಗಣಪತಿ ಮುನಿಗಳಿದ್ರು, ತಮ್ಮ ಕೇಳಿದೆ, ದೊಡ್ಡ ವಿದ್ವಾಂಸ, ಸಂಸ್ಕೃತ ವಿದ್ವಾಂಸರವರು, ಭಾರಿ ದೊಡ್ಡ ವಿದ್ವಾಂಸರು. ಅವರೊಂದ್ಸಲ ಇವ್ರಿಗೆ ಹೇಳಿದ್ರಂತೆ, ಸಂಸ್ಕೃತ ಭಾಷೆಯೊಳಗೆ ಆರ್ಯಾವೃತ್ತದಲ್ಲಿ ಅರುಣಾಚಲವನ್ನು ಕುರಿತು ಒಂದು ಪದ್ಯ ಬರೀಬೇಕು ಅಂತ. ಅದು ಸುಲಭ ಅಲ್ಲ, ಆರ್ಯಾವೃತ್ತದಲ್ಲಿ ಬರೆಯೋದು ಬಹಳ ಕಷ್ಟ. ಇವರು ಗಣಪತಿ ಮುನಿಗಳು ಏನು ಮಾಡಿದರು, ಸಂಸ್ಕೃತ ಓದ್ಕೊಂಡವರಲ್ವ ಇವರು, ಅದಕ್ಕೆ ಅವರು ಸ್ವಲ್ಪ ತಿಳಿಸಿ ಹೇಳೋಣ ಅಂತ, ಅಂದರೆ ಸ್ವಾಮಿಗಳಿಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ ಅಂತ ಹೇಳಿ, ಆ ಆರ್ಯಾವೃತ್ತ ಅಂದರೆ ಹೇಗೆ ಕಷ್ಟಕರವಾದ ಛಂದಸ್ಸಾದ್ರಿಂದ ಅದ್ರ ಲಕ್ಷಣ ಏನು ಅಂತ ವಿವರಣೆ ಮಾಡೋಕೆ ಹೋದ್ರಂತೆ ಇವರಿಗೆ. ಅವರು ಕೈ ಮಾಡಿ ಕೂಡಿಸ್ಬಿಟ್ಟು ಪೇಪರ್ ಹಿಡ್ಕೊಂಡು ಸರ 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 5 ಅರ್ಥಪೂರ್ಣವಾದಂಥ ಆರ್ಯಾವೃತ್ತಗಳ ನುಡಿಗಳನ್ನು ಬರೆದು ಅಲ್ಲೇ ಶಾಸ್ತ್ರಿಗಳಿಗೆ ಕೊಟ್ರಂತೆ. ಆತ ಗಾಬರಿ ಆಗೋಯ್ತು, ಇನ್ನೂ ಲಕ್ಷಣ ಹೇಳಬೇಕು ಅಂತಿದ್ದಾರೆ ಇವರು, ಆ ಛಂದಸ್ಸಿನ ಲಕ್ಷಣ ಏನು ಅಂತ. ಈಗಾಗಲೇ 5 ಶ್ಲೋಕಗಳನ್ನು ಬರೆದು ಕೊಟ್ಬಿಟ್ರಂತ ಅವರಿಗೆ. ಅದು ಅರುಣಾಚಲ ಪಂಚರತ್ನ ಅಂತ ಕೃತಿ. ಇನ್ನೊಂದು ಉಪದೇಶ ಸಾರಂ ಅಂತಿದೆ. ನಿಮ್ಗೆ ಯಾರು ತಮಿಳು ಬರೋದು ಯಾರು ಇದ್ರೆ, ನನಗೆ ಭಾಗ್ಯ ಇಲ್ಲ, ಇಂಗ್ಲೀಷಲ್ಲೇ ಓದಬೇಕು, ಕನ್ನಡದಲ್ಲಿ ಓದಬೇಕು ನಾನು. ನೀವು ಅದು ಓದೋದಿದ್ರೆ ದಯವಿಟ್ಟು ಇದನ್ನು ಓದಬೇಕು, ಉಪದೇಶ ಸಾರಂ ಓದಬೇಕು. ನಿಜವಾಗ್ಲೂ ಅದ್ಭುತವಾದ ಪುಸ್ತಕ. ನಾನು ಇಂಗ್ಲೀಷಲ್ಲಿ ಓದೇ ನಾನು ಮೈ ಮರ್ತಿದ್ದೆ ಅದನ್ನು. ಇದು ಹೇಗಿದೆ ಅಂದರೆ, ಮುರುಗನಾರವರು ಒಳ್ಳೆ ಬರಹಗಾರರು ತಮಿಳಲ್ಲಿ ಅಂತ ಹೇಳಿದ್ನಲ್ಲ, ಅವ್ರೇನು ಮಾಡಿದ್ರು, ಒಂದು ಪುರಾಣದ ಕಥೆಯನ್ನು ಇಟ್ಕೊಂಡು ಒಂದು ಕಥನ ಕವನವನ್ನು ಬರೆದ್ರು. ಕಥನ ಕವನ ಅಂದರೆ ಕವನದಲ್ಲಿ ಕಥೆ ಬರೆಯೋದು. ಆ ಕಥೆ ಹೇಗಿದೆ ಅಂದರೆ, ಯಜ್ಞ ಯಾಗಾದಿಗಳನ್ನು ಮಾಡಿ ಮೋಕ್ಷ ಪಡಿಬೇಕು ಅಂತ ಹೇಳಿ ಒಂದಿಷ್ಟು ಸಾಕಷ್ಟು ಜನ ಋಷಿಗಳೊಂದು ಕಡೆ ಸೇರಿದ್ರಂತೆ. ಆಗ ಯಜ್ಞ ಮಾಡಬೇಕು ಅಂದ್ಕೊಂಡ್ರು. ಆ ಹೊತ್ತಿಗೆ ಶಿವ ಅತ್ಯಂತ ಸುಂದರ ತರುಣನಾಗಿ ಅಲ್ಲಿ ಬಂದಂತೆ, ಅತ್ಯಂತ ಆಕರ್ಷಕ ತರುಣನಾಗಿ ಅಲ್ಲಿ ಬಂದ. ವಿಷ್ಣು ಒಬ್ಬ ಅಪೂರ್ವ ಸುಂದರಿಯ ರೂಪದಲ್ಲಿ ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೊಂಡ್ರಂತೆ. ಇದು ಕಥೆ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಋಷಿಗಳು ಕೂತಿದ್ದಾರೆ, ಋಷಿ ಪತ್ನಿಯರೆಲ್ಲ ಇದ್ದಾರೆ. ಈತ ಇಬ್ಬರು ಬಂದರು. ಬಂದ ತಕ್ಷಣ ಏನಾಯಿತು ಅಂದರೆ, ಆ ವಿಷ್ಣು ಇದ್ದಾನಲ್ಲ ಸುಂದರಿಯ ರೂಪದಲ್ಲಿ, ಈ ಮುನಿಗಳಲ್ಲಿ ವ್ಯತ್ಯಾಸ ಆಗ್ಬಿಡ್ತು. ಇವ್ರದ್ದು ಯಾರ್ದು ಮನಸ್ಸೇ ಹಿಡಿತಿಲ್ಲ, ಯಜ್ಞ ಕರ್ಮಗಳೇ ಮನಸ್ಸೇ ಹೋಗ್ತಾ ಇಲ್ಲ, ಎಲ್ಲ ಆಕೆನೇ ನೋಡ್ತಾ ಇದ್ದಾರೆ ಎಲ್ಲರೂ. ಅದು ಒಂದು ಭಾಗ. ಋಷಿ ಪತ್ನಿಯರೆಲ್ಲ ಇವನ್ ಕಡೆ ನೋಡ್ತಾ ಇದ್ದಾರೆ, ಹುಡುಗನ ಕಡೆ. ಈ ನಮ್ಮ ಕಥೆ ಅಲ್ಲ, ಬುರುಗನಾರ್ ಕಥೆ ಇದು. ಇದು ಭಾರಿ ಸಿಟ್ಟು ಬಂದ್ಬಿಡ್ತು ನೋಡಿ. ಹೇಗಿದೆ ವಿಚಿತ್ರ ಅಂದ್ರೆ, ಸಿಟ್ಟು ಪತ್ನಿಯರಿಗೂ ಬರ್ಬೇಕಲ್ಲ, ಸಿಟ್ಟು ಬಂದು ಋಷಿಗಳಿಗೆ ಮಾತ್ರ ಬಂತು. ನಮ್ಮ ಹೆಂಡಂದ್ರು ಆ ಹುಡುಗನ್ ನೋಡ್ತಾ ಇಲ್ಲ ಅಂತ ತಿಳ್ಕೊಂಡು ಅದಕ್ಕೇನ್ ಮಾಡಿದ್ರು, ತಮ್ಮ ಮಂತ್ರಶಕ್ತಿಯಿಂದ ಒಂದು ಹುಲಿಯನ್ನ ಒಂದು ಆನೆಯನ್ನ ಸೃಷ್ಟಿ ಮಾಡಿದ್ರಂತೆ. ಕಥೆ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಹುಲಿ ಆನೆ ಮಾಡಿ ಇವರಿಬ್ಬರನ್ನು ಕೊಂದು ಹಾಕ್ಬಿಡು ಅಂತ ಹೇಳಿದ್ರಂತೆ. ಆದ ಶಿವ ಅವನು ಎರಡೂ ಹೊಡೆದು ಹಾಕಿ ಆ ಎರಡು ಚರ್ಮವನ್ನು ತಾನು ಸುತ್ಕೊಂಡು ಕೂತ್ಕೊಂಡ್ಬಿಟ್ಟ. ಆ ಗೊತ್ತಾಯ್ತು ಇವನು ಈಶ್ವರ ಇದ್ದಾನೆ ಅಂತ ಹೇಳಿ ಎಲ್ಲರೂ ದೀರ್ಘದಂಡ ನಮಸ್ಕಾರ ಮಾಡಿ, ತಪ್ಪಾಯ್ತು ನಮ್ದು, ಶರಣಾಗಿದ್ದೀವಿ, ಜ್ಞಾನೋಪದೇಶ ಮಾಡಿ ಅಂತ ಕೇಳಿದ್ರಂತೆ. ಇದು ಕಥೆ.
ಇಲ್ಲಿವರೆಗೂ ಕಥೆಯನ್ನು ಮುರುಗನಾರ್ ಬರೆದ್ರು. ಇನ್ನು ಮುಂದಿನ ಜ್ಞಾನೋಪದೇಶ ಇದೆಯಲ್ಲ, ಇದು ನನ್ನ ಕೆಲಸ ಅಲ್ಲ, ನೀವು ಬರೀರಿ ಅಂದ್ರಂತೆ ಸ್ವಾಮಿಗಳಿಗೆ ರಮಣ ಮಹರ್ಷಿಗಳು, ನೀವು ಬರೀರಿ, ಯಾಕಂದ್ರೆ ನೀವು ಜ್ಞಾನಿಗಳು, ಅವ ಏನು ಜ್ಞಾನ ಉಪದೇಶ ಮಾಡಿದ್ರೆ ನೀವು ಬರೀಬೇಕು ಅಂತ. ಮುಂದಿಂದು ಅದನ್ನು ಒಂದೇ ಸಲ ಕೂತ್ಕೊಂಡು 30 ಸೂತ್ರಗಳನ್ನು ಬರೆದ್ರಂತೆ. ಒಂದೇ ಸಲ ಕೂತ್ಕೊಂಡು ಬರೆದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ಸಾರಭೂತವಾದಂಥ ಉಪದೇಶವಾದ್ದರಿಂದ ಅದನ್ನು ಉಪದೇಶ ಸಾರಂ ಅಂತ ಕರೆದಿದ್ದಾರೆ. ಅದು ಓದ್ಬೇಕು, ಅಷ್ಟು ಚೆನ್ನಾಗಿದೆ. ಒಬ್ಬ ಸಾಮಾನ್ಯ ಮನುಷ್ಯ ತಮ್ಮ ಸ್ವಂತ ಅನುಭವದಿಂದ ಬರೆದಿರೋದ್ರಿಂದ ಹೇಗೆ ಬದುಕಬೇಕು ಅಂತಿರೋದ್ರಿಂದ, ಆದರೆ ಇವತ್ತಿಗಾದರೂ ಕೂಡ ತಮಿಳಲ್ಲಿ ಸಮಕಾಲೀನ ಉಪನಿಷತ್ತು ಅಂತ ಕರೀತಾರೆ. ಉಪದೇಶ ಸಾರಮನ್ನು ಉಪನಿಷತ್ತು ಅಂತ ಕರೀತಾರೆ. ಉಳ್ವದು ನಾರ್ವದು ನಾರ್ಪದು ಅಂತ ಒಂದು, ಉಳ್ಳದು ನಾರ್ಪದು ಅಂತ ಅಂದ್ರೆ ಅಷ್ಟಾನೇ ಇರುವುದು 40 ಅಂತ. ಉಳ್ಳದು ಅಂದ್ರೆ ಇದೆ 40, 40 ಅಂತ. ಏನ್ 40? ಮಹರ್ಷಿಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಕಾವ್ಯ ಬಿಡಿ ಕಾವ್ಯಗಳನ್ನು ಬರೆದಿದ್ರಂತೆ, ಸಣ್ಣ ಸಣ್ಣ ಕಾವ್ಯಗಳನ್ನು ಬರೆದಿದ್ರು. ಆ ಶಿಷ್ಯ ಬಂದು ಏನೋ ಕೂಡಿಸಿ ಇದನ್ನ ಮುರುಗನಾರ್ ಬಂದ್ಬಿಟ್ಟು, ಸ್ವಾಮಿ ಅದು ಹಂಗೆ ಬಿದ್ದು ಹೋಗ್ತದೆ ಅಲ್ಲಿ ಇಲ್ಲಿ ಒಂದ್ ಕಡೆ ಸೇರಿಸಿ ಅಂತ ಹೇಳಿ ಅದನ್ನು ಸೇರಿಸಿ 40 ಪದ್ಯಗಳಾಯ್ತು. ಒಂದಿಷ್ಟು ಬೇರೆ ಬರೆದ್ರು. 40 ಪದ್ಯಗಳನ್ನು ಹಾಕಿ ಒಂದೇ ಮಾತು ಹೇಳೋದು, ನಾವು ಬದುಕಿದ್ದೀವಿ ಅನ್ನೋ ಸತ್ಯ, ಭಗವಂತ ಇರೋದು ಸತ್ಯ. ಆದ್ದರಿಂದ 40 ಸೂತ್ರಗಳು ಅನ್ನೋದು ಸತ್ಯವನ್ನು ಕುರಿತ ಹೇಳಿದಂಥ 40 ಸೂತ್ರಗಳು ಅಂತ, ಉಳ್ಳದು ನಾರ್ಪದು ಅಂತ, ಸತ್ಯದ ಬಗ್ಗೆ ಹೇಳಿದಂಥ 40 ಸೂತ್ರಗಳು ಅಂತ. ಮುಂದೆ ನಮ್ಮ ಕಾವ್ಯಕಂಠ ಗಣಪತಿ ಮುನಿಗಳು ಅದನ್ನು ಪ್ರೌಢವಾದ ಸಂಸ್ಕೃತ ಭಾಷೆಯಲ್ಲಿ ಅನುವಾದ ಮಾಡಿ ಸತ್ದರ್ಶನ ಅಂತ ಒಂದು ಪುಸ್ತಕ ಬರೆದ್ರು. ಮಹರ್ಷಿಗಳ ಹಿರಿಯ ವಿದ್ವಾಂಸರೊಬ್ಬರು ಲಕ್ಷ್ಮಣ ಶರ್ಮರು ಅಂತಿದ್ರು. ಅವರು ಅದಕ್ಕೆ ಭಗವಾನರ ಕಡೆನೇ ವ್ಯಾಖ್ಯಾನ ಮಾಡಿ ಅವ್ರ ಮುಂದೆ ಮಾಡಿ ಶಬಾಷ್ ಅನ್ಸ್ಕೊಂಡ್ರು. ಅದನ್ನು ಗದ್ಯಾನುವಾದ ಮಾಡಿ ತಮಿಳಲ್ಲಿ ಮಾಡಿದರು. ಅದು ಮುಂದೆ ಒಂದೇ ವಿಷಯ ಬಹಳ ಮುಖ್ಯವಾಗಿ ಬರೋದು ಅಂದರೆ, ಜೀವಿ, ಪ್ರತಿಯೊಬ್ಬ ಜೀವಿ ಚೈತನ್ಯನೇ ಹೊರತು ದೇಹ ಅಲ್ಲ. ಇಡೀ ನಾವು ರಮಣದ ಸಿದ್ಧಾಂತ ನೋಡ್ತಾ ಬಂದರೆ ದೇಹ ಒಂದು ಉಪಕರಣ ಮಾತ್ರ, ಅದೇ ಮುಖ್ಯ ಅಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ದೇಹ ಜ್ಞಾನಿ ಅಜ್ಞಾನಿಗಿಬ್ಬರೂ ಇದ್ದೇ ಇದೆ. ಜ್ಞಾನಿಗೂ ದೇಹ ಇದೆ, ಅಜ್ಞಾನಿಗೂ ದೇಹ ಇದೆ. ವ್ಯತ್ಯಾಸ ಏನು ಅಂದರೆ, ಅಜ್ಞಾನಿ ನಾನು ಅನ್ನೋ ಕಲ್ಪನೆ ಬರೀ ದೇಹಕ್ಕೆ ಮಾತ್ರ ಅನ್ಕೊಂಡಿದ್ದಾನೆ, ಜ್ಞಾನಿ ಮಾತ್ರ ಜ್ಞಾನಂದಲ್ಲ, ಅಮಿತ ಜ್ಞಾನದ ಸ್ವರೂಪ ಇದು ಅಂತ ಅನ್ಕೋತಾನೆ ಅಷ್ಟೇನೆ ಅಂತ. ಏಕಾತ್ಮ ಪಂಚಕ ಅಂತ ಒಂದು ಕೃತಿ ಇದೆ. ಒಬ್ಬನೇ ಆದ ಆತ್ಮನನ್ನು ಕುರಿತಂತ 5 ನುಡಿಗಳು ಒಂದೇ ಸಲ ಕೂತ್ಕೊಂಡು ಫೆಬ್ರವರಿ 47 ಡೇಟ್ ಕೂಡ ಹಾಕಿದ್ದಾರೆ ಅದರೊಳಗೆ. ಫೆಬ್ರವರಿ 1947 ಒಳಗೆ ತೆಲುಗಿನಲ್ಲಿ ವೆಣ್ಬಾ ಅನ್ನೋ ವೃತ್ತ ಇಲ್ಲ ತೆಲುಗಿನೊಳಗೆ, ಆ ವೃತ್ತದಲ್ಲಿ ಬರೆದ್ರಂತೆ. ಆ ವೃತ್ತದಲ್ಲಿ ಬರೆದು ಹಾಕಿದ್ದಾರೆ, 5 ಪದ್ಯಗಳನ್ನು ಹಾಕಿದ್ದಾರೆ. ನವಮಣಿ ಮಾಲೈ ಅಂತ, ಅದು 9 ಮಣಿಗಳ ಹಾರ, 9 ತತ್ವಶಾಸ್ತ್ರಗಳ ಬಗ್ಗೆ ಪುರಾಣದ ಬಗ್ಗೆ ಬರೆದಂಥದ್ದು. ವಿಚಾರಮಣಿ ಮಾಲೈ ಅಂತ ಒಂದು ಗ್ರಂಥ, ಅದ್ರ ಬಗ್ಗೆ ಒಂದು ಮಾತು ಹೇಳಬೇಕು. ಹಿಂದಿ ಒಳಗೆ ಸಾಧು ನಿಶ್ಚಲ್ ದಾಸ್ ಅಂತ ಇದ್ರು.
ಅವರೊಂದು ಭಾಳ ದೊಡ್ಡ ಗ್ರಂಥ ಬರೆದಿದ್ದಾರೆ, ವಿಚಾರ ಸಾಗರ ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಭಾಳ ದೊಡ್ಡ ಗ್ರಂಥ. ಇವರು ರಮಣರ ಭಕ್ತರು ಯಾರೋ ಒಬ್ಬರ ಪುಸ್ತಕ ತಂದು ನನಗೇನು ಅರ್ಥ ಆಗ್ತಾ ಇಲ್ಲ, ಇದನ್ನು ಓದಿ ಅಂತ ಕೊಟ್ಟರಂತೆ. ಅವ್ರಿಗೋಸ್ಕರ ರಮಣ ಮಹರ್ಷಿಗಳು ಅದನ್ನು ಓದಿ ಅದರ ಕೆಲವು ಭಾಗಗಳನ್ನು ಆರಿಸ್ಕೊಂಡು ತಮಿಳಲ್ಲಿ ಅನುವಾದ ಮಾಡಿ, ಯಾವಾಗ 1909ನೇ ಇಸ್ವಿಗೆ ಅದನ್ನು ಮಾಡಿ ಅದ್ವೈತಕ್ಕೆ ಸಂಬಂಧಿಸಪಟ್ಟಂತಹ ಎಲ್ಲ ವಿಚಾರಗಳ ಅನುಭವಗಳನ್ನು ತಂದು ಹಾಕಿದ್ರು. ಇದೊಂದು ರೀತಿ ಪ್ರಶ್ನೋತ್ತರ ಸಂಗ್ರಹ ಇದ್ದ ಹಾಗೆ. ಕಡೆದು ಗೀತಾಸಾರ ಅಂತ. ಇದೊಂದು ಮಾತ್ರ ನಾವು ಯಾರಾದರೂ ಓದೋದಿದ್ರೆ ನಿಜವಾಗ್ಲೂ ಓದಬೇಕು ಅದನ್ನು. ಗೀತೆಯಲ್ಲಿರೋದು 700 ಶ್ಲೋಕಗಳು, 18 ಅಧ್ಯಾಯದಲ್ಲಿ 700 ಶ್ಲೋಕ ಇದೆ. ಆದರೆ ರಮಣರು ಕೇವಲ 42 ಶ್ಲೋಕಗಳನ್ನು ಮಾತ್ರ ಆರಿಸ್ಕೊಂಡಿದ್ದಾರೆ. 42 ಶ್ಲೋಕಗಳನ್ನು ಆರಿಸ್ಕೊಂಡು ಅದನ್ನು ವಿವರಣೆ ಮಾಡಿ ತಮಿಳಿಗೆ ರೂಪಾಂತರಿಸಿದ ಕೃತಿ ಅತ್ಯಂತ ಕೌಶಲ್ಯದಿಂದ ಸ್ವಯಂಪೂರ್ಣವಾದ ಕಾವ್ಯ ಆಗುವಂಥ ಕೃತಿಯಾಗಿದೆ ಇದು. ಇದು ಇಲ್ಲಿವರೆಗೂ ಆಯಿತು. ಇನ್ನು ಕೊನೆ ಭಾಗಕ್ಕೆ ಬರಬೇಕು. ಮಹರ್ಷಿಗಳು ಅರುಣಾಚಲ ಪ್ರದೇಶಕ್ಕೆ ಅರುಣಾಚಲಕ್ಕೆ ಬಂದು ನಿಂತ್ಕೊಂಡ್ಮೇಲೆ ಆರಂಭದ ಕೆಲವು ವರ್ಷಗಳು ಬಹಳ ಕಷ್ಟಪಟ್ಟರು. ತಾವೆಲ್ಲ ನೋಡಿದ್ದೀವಿ ಅದನ್ನ ಜೀವನ. ದೇಹದ ಬಗ್ಗೆ ಚಿಂತೆನೇ ಇಲ್ಲ, ಉಳಿದದ್ದೇ ಹೆಚ್ಚು ಅದು. ಹಾಗೆ ನೋಡಿದರೆ ಎಚ್ಚರವೇ ಇಲ್ಲ. ಅಂತರ್ಮುಖಿಯಾಗಿದ್ದಂಥವ್ರು ದೇಹವನ್ನು ಪೂರ್ಣ ಅಲಕ್ಷಿಸಿದ್ರಿಂದ ಸ್ನಾನ ಪಾನ ಆಹಾರ ಆರೈಕೆ ಏನೂ ಇಲ್ಲದೇನೆ ದೇಹ ದಂಡಿಸ್ಬಿಟ್ಟಿದ್ರು. ಬಾಹ್ಯ ಜೀವನಕ್ಕೆ ಬಂದ ಮೇಲೆ ಕೂಡ ಅವ್ರ ಚಟುವಟಿಕೆಗಳೇನೂ ಕಮ್ಮಿ ಆಗಲಿಲ್ಲ. ದೇಹದ ಮೇಲೆ ತುಂಬ ಶ್ರಮ ಬೀಳ್ತಾ ಇತ್ತು. ಆರೋಗ್ಯಕ್ಕೆ ಒಳ್ಳೆಯ ಆಹಾರ ತಗೊಳ್ಳಿ ತಗೋತಿರ್ಲಿಲ್ಲ, ಒಪ್ತಿರ್ಲಿಲ್ಲ ಅವರು. 60 ವರ್ಷ ಆಗೋ ಹೊತ್ತಿಗೆ ದೇಹ ದುರ್ಬಲ ಆಗ್ತಾ ಇತ್ತು. ಇದನ್ನು ಹೇಳಿದ್ದೆ ನಾನು ಹಿಂದೆ, ನಮ್ಮ ಬೇಂದ್ರೆ ಹೇಳಿದ್ದ ನನಗೆ ದೆವ್ವ ಸಾಕೋದ್ರ ಬಗ್ಗೆ ಹೇಳಿದ್ದೆ. ದೆವ್ವ ಸಾಕ್ತಾರೆ ಅಂತ, ಮನುಷ್ಯರು ದೆವ್ವ ಸಾಕ್ತಾರೆ ಅಂತ ನಮಗೆಲ್ಲ ಹೇಳ್ತಿದ್ರು ಧಾರವಾಡದಲ್ಲಿ. ದೆವ್ವ ಸಾಕಿದ ನೋಡೋನು, 5 ಇದಾವೆ ಒಂದು ಕಡೆ, 7 ಇದಾವೆ, ಏನು ಮನೆ ಹಸು ಸಾಕಿದಂಗೆ ಹೇಳ್ತಾ ಇದ್ರು, ಹಂಗಿದಾವೆ ಅಂತ. ನಮಗೆ ಡೌಟ್ ಅದು. ನಾವು ಸಣ್ಣ ಹುಡುಗರೆಲ್ಲ ಬೇಂದ್ರೆ ಬಂದಾಗ ಕೇಳಿದ್ದೆ, ಹೌದಾ ದೆವ್ವ ಸಾಕ್ತಾರಾ ಅಂತ ಕೇಳಿದೆ. ಹೌದು ಸಾಕ್ತಾರಲ್ಲ ಅಂದರು. ಮತ್ತು ಅವ್ರು ಹೇಳಿದ್ಮೇಲೆ ಸರ್ಟಿಫಿಕೇಶನ್ ನಮಗದು. ನಮ್ಮಲ್ಲಿ ಸುಬ್ಬ ನರಸಿಂಹ ಅಂತ ಇದ್ದ, ಸುಬ್ಬ ನರಸಿಂಹ ಅಂತ ಇಷ್ಟುದ್ದ ಹಲ್ಲು ಮುಂದೆ ಒಂದು ಯಾವ ಹಣೆ ಇಷ್ಟು ದೊಡ್ಡ ಕುಂಕುಮ ಹಚ್ಕೊಳ್ಳೋನು, ಜಡೆಗಟ್ಟಿದ ಕೂದಲು, ಕೆಂಪು ಕಣ್ಣು, ಅವ್ನು ನೋಡಿ ಹೆದರ್ತಿದ್ವಿ ನಾವೆಲ್ಲನೂ. ಅವನು 5 ದೆವ್ವ ಸಾಕೊಂಡಿದ್ದಾನೆ ಅಂತ ಸುದ್ದಿ ಇತ್ತು. 5 ದೆವ್ವ ಸಾಕೊಂಡು ಮೊನ್ನೆ ದಿವಸ ನೋಡಿ ಗೌಡ್ರ ಹೊಲ ಮಳೆ ಆಯಿತು, ಯಾರೂ ಇರಲಿಲ್ಲ, ಒಂದು ರಾತ್ರಿಯಲ್ಲಿ 5 ದೆವ್ವ ಹೋಗಿ ಪೂರ್ತಿ ಒತ್ತು ಬಂದ್ಬಿಡ್ತು ಹೊಲ ಎಲ್ಲ ಅಂತ ಹೇಳು ಈಗ ಸುದ್ದಿ ಬರೋದು. ಆದ್ರೆ ಒಂದು ಮಾತೇನಿತ್ತು ಅಂದ್ರೆ, ಯಾರು ದೆವ್ವ ಸಾಕೊಂಡಿರ್ತಾರೋ ಅವ್ನು ಹೇಳಿದ ಕೆಲಸ ಎಲ್ಲ ದೆವ್ವ ಮಾಡ್ತವೆ, ಆದರೆ ಅವನು ಕೈ ಕಾಲು ಹಲ್ಲು ಒಂದು ಹಲ್ಲು ಬಿದ್ದ ತಕ್ಷಣ ಅವೇ ದೆವ್ವ ಅವನ ಮೇಲೆ ಬಿದ್ದು ಕೊಂದು ಹಾಕ್ತವೆ ಅವನ್ನ ಅಂತ. ಇದು ಸೆಕೆಂಡ್, ಇದು ರೈಡರ್. ಇದು ನಾವು ಯಾವಾಗಲೂ ಸುಬ್ಬ ನರಸಿಂಹನ್ ಬಾಯಿಲೇ ನೋಡೋದು. ಒಂದ್ ದಿವಸ ನಾನು ಶಾಲೆಯಿಂದ ಬರ್ಬೇಕಾದ್ರೆ ಹಲ್ಲಿಲ್ಲ, ಅವ್ನು ಬಿದ್ದು ಹೋಯ್ತು. ನಾನು ಓಡೋಗಿ ನಮ್ಮ ಸವಾಯಿ ಅಂತ ನನ್ನ ಗೆಳೆಯ ಇದ್ದ, ಅವ್ನು ಹೇಳಿದೆ, ಅಯ್ಯೋ ಸುಬ್ಬ ಸಾಯ್ತಾನೆ ಇವತ್ತು ಗ್ಯಾರಂಟಿ, ಯಾಕೆ ಹಲ್ಲು ಬಿದ್ದೋಗಿದೆ ಅವನು, ಮತ್ತೆ ಹಲ್ಲು ಬಿದ್ದ ದೆವ್ವ ಹೊಡಿತಾವಲ್ಲ ಅವನ್ನ ಅಂತ. ಏನೂ ಆಗ್ಲೇ ಇಲ್ಲ, ಆರಾಮ ಇದ್ದ ಅವನು, ಏನೂ ಆಗ್ಲಿಲ್ಲ. ಮುಂದಿನ ಸಲ ಬೇಂದ್ರೆ ಬಂದ ಸುಳ್ಳು ಹೇಳ್ಬಿಟ್ರಿ ನೀವು ಅಂತ ಹೇಳಿದೆ ನಾನು. ಅವ್ನು ಆರಾಮಿದ್ದಾನೆ ಅಂತ. ಏ ಹುಚ್ಚ, ಹಂಗಲ್ಲದು ಎಂತ ದೊಡ್ಡ ಫಿಲಾಸಫಿ ಹೇಳಿದ್ರು ನಂಗೆ ಅವ್ರು. ಹಂಗಲ್ಲಪ್ಪ, ಇಂದ್ರಿಯಗಳಿದ್ದಾವಲ್ಲ, ಇವು ದೆವ್ವ ಇದ್ದಾಗೆ. ಸಣ್ಣಂದಿರ್ತಾನೆ, ದುಡಿಸ್ಬಿಡ್ತೀವಿ ಅದನ್ನು. ಓಡೋದು 20 ಮೈಲ್ ಓಡೋದು, 30 ಲಾಡು ತಿನ್ನೋದು. ನಾವು ಪ್ರಯೋಗ ಮಾಡಿದ್ ಬೇಕಾಷ್ಟನ ಮಾಡ್ತಾರೆ, ಈಸೋದು ಬೇಕಾದ್ ಮಾಡ್ತೀನಿ. ದೇಹಗಳನ್ನು ಶೇಖಾಂಗ್ ದುಡಿಸ್ಬಿಡ್ತಾರೆ. ಅವೆಲ್ಲ ದೆವ್ವಗಳು ಕೆಲಸ ಮಾಡ್ತವೆ. ಹಲ್ಲು ಬಿತ್ತು ಅಂದ್ರೆ ಏನೋ ಸೂಚನೆ ಗೊತ್ತಾ? ದೇಹ ದುರ್ಬಲ ಆಯಿತು ಅಂತ. ದೇಹ ದುರ್ಬಲ ಆದ್ಮೇಲೆ 20 ಮೈಲ್ ನಡೆದಂತ ಕಾಲು ಹೇಳುತ್ತೆ, ಅಸ್ಟ್ರೈಟಿಸ್ ಆಗಿದೆ ನನಗೆ ಹೇಳೋಕ್ಕಾಗಲ್ಲ, ಮೊಳಕಾಲು ಹಿಡ್ಕೊಂಡ್ಬಿಡುತ್ತೆ. ಲಾಡು ತಿಂತ ಇದ್ದ 30, ಇವತ್ತು ತರಬೇಡ, 10 ತರಬೇಡ, ನನಗೆ ಪಚನ ಆಗಲ್ಲ ಅಂತಾನೆ. ಅದೇ ದೇಹ ಅಲ್ವಾ? ನಹುಷ ಹೇಳ್ತಾನ್ರಿ ಇದನ್ನ ಬಹಳ ಚಂದ. ಯಯಾತಿ ತಂದೆ ನಹುಷ ಇಂದ್ರನ ಸೋಲಿಸಿದವನು ಯುದ್ಧದಲ್ಲಿ. ಇಂದ್ರ ಜಯಪತ್ರ ಬರ್ಕೊಟ್ಟಿದ್ದಾನೆ ನಹುಷನಿಗೆ, ನಾ ಸೋತಿದ್ದೇನೆ ನಿನಗೆ ಅಂತ. ಮಗನ ಯಯಾತಿ ಹೇಳ್ತಾನೆ, ಮಗು ಯಯಾತಿ, ಆ ಗೂಡಲ್ಲಿ ಇಂದ್ರ ಬರ್ಕೊಟ್ಟಂತ ಜಯಪತ್ರ ಇದೆ, ತಗೊಂಡ್ಬಾರೋ, ಓದ್ಬೇಕು ಅಂತಾನೆ. ಕಾಣಿಸೋಲ್ಲ, ಕನ್ನಡಕ ಇರಲಿಲ್ಲ ಅನ್ಸುತ್ತೆ ಅವಾಗ. ನೀನು ಓದೋ ಅಂತ ಹೇಳ್ತಾನೆ. ಅವಾಗ ಹೇಳ್ತಾನೆ, ನೋಡು ಎಂತ ಅನ್ಯಾಯ ಇದು, ಇಂದ್ರನ ಸೋಲಿಸಿದಂಥ ದೇಹ ಇದು, ಅವನು ಬರ್ಕೊಟ್ಟ ಜಯಪತ್ರ ಓದೋಕ್ಕಾಗ್ತಾ ಇಲ್ಲಲ್ಲೋ ನನಗಿವತ್ತು ಅಂತ ಹೇಳಿ ಹೇಳ್ತಾನೆ. ಮೃತ್ಯು ಹಿಂದಿನ ಬಾಗಿಲಿಂದ ಬರ್ತಾ ಇದೆ ಅಂತ. ಹಿಂದಿನ ಬಾಗಿಲಿಂದ ಗೊತ್ತೇ ಆಗಲ್ಲ, ಬಂದದ್ದು ಗೊತ್ತಾಗಲ್ಲ. ಅದು ಹೆಂಗೆ ಆಗುತ್ತೆ ನೋಡಿ. 47ರಿಂದ ಅಂತಾನು ರಮಣ ಮಹರ್ಷಿಗಳ ನಿಶಕ್ತಿ ಎಲ್ಲರೂ ಕಣ್ಣಿಗೆ ಕಾಣಿಸ್ತಾ ಇತ್ತು. ಸಂಧಿವಾತ ಇತ್ತು, ಉಬ್ಬಸ ಬರ್ತಾ ಇತ್ತು, ಮಾತಾಡೋದು ಕಷ್ಟ ಆಗ್ತಿತ್ತು, ಬೆಟ್ಟ ಹತ್ತೋದು ಕಷ್ಟ ಆಗೋದು. ಬರಬರ್ತಾ ಸಂಧಿವಾತ ತುಂಬ ಜಾಸ್ತಿ ಆಯಿತು, ಬಿಕ್ಕಳಿಕೆ ಬರೋಕೆ ಶುರುವಾಯಿತು, ತುಂಬ ಬಿಕ್ಕಳಿಕೆ ಬರೋಕೆ ಶುರುವಾಯಿತು. 49, 50 ಅವಧಿ, ಕೊನೆ ವರ್ಷದ ಅವಧಿ ಮಾತ್ರ ತುಂಬ ಕಷ್ಟಪಟ್ಟರು ಅನಿಸ್ತು. ಈ ಎಡಗೈ ಮೊಳಕೈ ಮೇಲೆ ಇಲ್ಲಿ ಮುಂದೆ ಮುಂದೋಳಿನ ಮೇಲೆ ಒಂದು ಗಂಟಾಯ್ತು. ಏನೋ ಗಂಟು ಅಂತ ಬಿಟ್ಬಿಟ್ರು ಅವರು. ಅಲ್ಲಿ ಆಶ್ರಮದ ವೈದ್ಯರು ನೋಡಿ ತಪಾಸ್ ಮಾಡಿದ್ರು, ಅದು ದೊಡ್ಡದಾಗ್ತಾ ಇತ್ತು, ಬೆಳೀತಾ ಇದ್ದದನ್ನು ನೋಡಿಬಿಟ್ಟು ಪ್ರಾರಂಭ ದಶೆಯಲ್ಲಿ ತೆಗೆದುಬಿಟ್ರೆ ವಾಸಿ ಅದನ್ನು ಅಂತ ಹೇಳಿ ಕೃಷ್ಣಮೂರ್ತಿ ಅಂತ ಒಬ್ಬರು ಡಾಕ್ಟ್ರು ಇನ್ನೊಬ್ಬರನ್ನು ಕರೆಸ್ಕೊಂಡು ಅದನ್ನು ಆಪರೇಷನ್ ಮಾಡಿ ತೆಗೆದ್ರು. ಮತ್ತೊಂದು ತಿಂಗಳು ಅದೇ ಜಾಗದಲ್ಲಿ ಮತ್ತಿಷ್ಟು ದೊಡ್ಡದಾಯ್ತು. ಅವ್ರಿಗೆ ದುಃಖನೇ ಇಲ್ರಿ, ಇವರೆಲ್ಲ ಗಾಬರಿ ಆಗ್ತಾರೆ. ಇವ್ರು ನೋಡಿ ಹೇಗೆ ಲಿಂಗ ಉದ್ಭವ ಆದಂಗೆ ಆಗ್ತಾ ಇದೆ ಇದು ಅಂತಾರೆ ಇವರು. ರಮಣ ಮಹರ್ಷಿಗಳು ಲಿಂಗ ಉದ್ಭವ ಆದಂಗೆ ಆಗ್ತಾ ಇದೆ ಅಂತಾರೆ. ಆಮೇಲೆ ಏನೋ ಔಷಧಿ ಕೊಟ್ಟರು, ಪರೀಕ್ಷೆ ಮಾಡಿ ನೋಡಿದ್ರು, ಅದು ಕ್ಯಾನ್ಸರ್ ಅಂತ ಗೊತ್ತಾಯ್ತು, ಸರ್ಕೋಮಾ ಅಂತ ಗೊತ್ತಾಯ್ತು. ಅದಕ್ಕಿನ್ನ ಮತ್ತೊಂದು ಮತ್ತೆ ಎರಡನೇ ಚಿಕಿತ್ಸೆ, ಮೂರನೇ ಚಿಕಿತ್ಸೆ, ಮೂರನೇ ಸಲ ಶಸ್ತ್ರಚಿಕಿತ್ಸೆ ಮಾಡಿದ್ರು, ಗಾಯ ಮಾಯಲಿಲ್ಲ. ಆವಾಗ ಆ ಮೇಲ್ಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಸಾಧ್ಯ ಇಲ್ಲ ಅಂತ ಹೇಳಿ ರೇಡಿಯಂ ಸೂಜಿಗಳನ್ನು ತಂದು ಚುಚ್ಚಿದ್ರು, ಸುತ್ತಲೆಲ್ಲ ಹಾಕಿದ್ರು. ನೋವು ಚುಚ್ಚೋರಿಗೆ ಆಗ್ತಿತ್ತು, ಇವ್ರಿಗೇನು ಆರಾಮಾಗಿದ್ರು. ಅದು ಮಾಡ್ಲಿ ಬಿಡ್ರಿ, ಅದು ಪಟ್ಟಿ ಹಾಕ್ಬಿಡ್ರಿ, ಸುಮ್ಮನೆ ಯಾಕೆ ಮಾಡ್ತೀರಿ ಅಂತಿದ್ರು. ಪಟ್ಟಿ ಹಾಕ್ಬಿಡಿ ಸಾಕು ಅಂತ ಇದ್ರು. ಒಳವಾಯಿ ಅಜ್ಜ ಅಂತ ಒಬ್ಬ ಬಹುದೊಡ್ಡ ಆಯುರ್ವೇದಿಕ್ ತಜ್ಞ, ಆತ ಬಂದು ತನಗೆ ಗೊತ್ತಿದ್ದಂಥ ಎಲೆಗಳನ್ನು ತಂದು ಹಾಕಿದ. ಏನು ಹಾಕಿದ್ರು ಕೂಡ ಅದು ಕಮ್ಮಿ ಆಗಲಿಲ್ಲ. ಶಸ್ತ್ರಕ್ರಿಯೆ ಆಗುವಾಗ ಒಳಗೆ ನಟೇಶ್ ಅಯ್ಯರ್ ಅಂತ ಒಬ್ಬ ಹುಡುಗ ಇದ್ದ. ಆಪರೇಷನ್ ಆಗುವಾಗ ಅವನು ಹೇಳ್ತಾನೆ ಎಂತ ಅದಂದ್ರೆ, ಆಪರೇಷನ್ ನಡೀತಿದ್ದಾಗ ಭಗವಾನ್ರ ಚರ್ಯೆ ಹೇಗಿತ್ತು ಅಂದ್ರೆ ದೇಹ ಒಂದು ವಸ್ತ್ರ ಅನ್ನೋ ಹಾಗಿತ್ತು.
ಮೈಯ ಮಾಂಸ ಕತ್ತರಿಸಿದ್ದಾರೆ, ರಕ್ತ ಹೊರಗೆ ಹರಿತಾ ಇದೆ. ಆದರೆ ಉದ್ದಕ್ಕೂ ಶಾಂತವಾದ ಮೌನವನ್ನು ಕಂಡು ಡಾಕ್ಟರಿಗೆ ಆಶ್ಚರ್ಯ ಆಯ್ತಂತೆ. ಆಪರೇಷನ್ ಮುಗಿದ ದೀರ್ಘದಂಡ ನಮಸ್ಕಾರ ಮಾಡಿದ್ರೆ, ಅಂತ ನೋಡ್ಲೇ ಇಲ್ಲ ಇದುವರೆಗೂ ನಾವು ಅಂತ. ಅದಕ್ಕೆ ಅವ್ರು ಹೇಳಿದ್ದು ಮಾತು ಚೆನ್ನಾಗಿದೆ. ಭಗವಾನ್ರು ಹೇಳಿದ್ದು, ತನ್ನ ಪಾಡಿಗೆ ತಾ ಇದೆ, ಅದು ಯಾವುದೋ ಕೆಲಸಕ್ಕೆ ಬಂದಿದೆ, ಅದು ಮುಗಿಸ್ಕೊಂಡು ಹೋಗ್ತದೆ ಬಿಡಿ, ಯಾಕೆ ತೊಂದರೆ ತಗೋತೀರಿ, ಒಂದು ಪಟ್ಟಿ ಹಾಕ್ಬಿಡಿ ಅಂದ್ರಂತೆ. ಆ ಥರ ಮುಂದೆ ಅವರು ಜಯಂತಿ ಬಂದರೂ ಕೂಡ ಸಂಭ್ರಮ ಇರಲಿಲ್ಲ ಆಶ್ರಮದೊಳಗೆ. ವೈದ್ಯರು ಬಂದು ನಿಮ್ಮನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು, ಬೇರೆ ಕಡೆ ಕರ್ಕೊಂಡು ಹೋಗೋಣ ನಿಮ್ಮ ಟ್ರೀಟ್ಮೆಂಟಿಗೆ ಅಂದಾಗ ಅವ್ರು ಮಾತು ಹೇಳ್ತಾರೆ, ಭಾಳ ಚಂದ ಮಾತು. ಯಾಕೆ ದೇಹದ ಬಗ್ಗೆ ಎಷ್ಟು ಕಾಳಜಿ ಮಾಡ್ತೀರಿ? ಬಾಳೆ ಎಲೆ ಮೇಲೆ ಊಟ ಮಾಡಿದ ಮೇಲೆ ಎಲೆನ ಯಾರು ತೆಗೆದಿಟ್ಕೋತಾರ? ಬಿಸಾಕ್ಬೇಕು ಅದನ್ನ. ಈ ದೇಹ ಅಂದ್ರೆ ಬಾಳೆ ಎಲೆ ಇದ್ದ ಹಾಗೆ, ಅದು ಬಂದು ಕೆಲಸ ಆಯ್ತಲ್ಲ, ಕಳಿಸ್ಬಿಡ್ಬೇಕು ಅದನ್ನ. ಇನ್ನೊಂದು ಉದಾಹರಣೆ ಕೊಡ್ತಾರೆ. ತಲೆ ಮೇಲೆ ಭಾರ ಹೊತ್ಕೊಂಡು ಹೋಗ್ತಿರ್ತಾನೆ ಮನುಷ್ಯ, ತುಂಬಾ ಭಾರ ಹೊತ್ತಿರ್ತಾನೆ. ಅವನ್ದು ಏನು ಮುಖ್ಯ ಗುರಿ ಹೇಳಿ? ಈಗ ಯಾವಾಗ ಗುರಿ ಸಿಕ್ಕಿತೋ ಯಾವಾಗ ಇಳಿಸೇನೋ ಅಂತಿರ್ತಾನೆ ಅವನು. ತಲೆ ಭಾರ ಇದೆಯಲ್ಲ ಅವನಿಗೆ, ಯಾವಾಗ ಇಳಿಸೇನೋ ಅಂತ ಕೂತಿದ್ದಾನ ಅವನು. ಹಾಗೆ ನಾನು ಕೂಡ ಇದನ್ನ ಯಾವಾಗ ಇಳಿಸೇನೋ ಅಂತ ಕೂತಿದ್ದೇನೆ ಅಂತ ಹೇಳಿದ್ರಂತೆ. ಏಪ್ರಿಲ್ 13 ಕಫ ಬಂದಿತ್ತು. ಔಷಧಿ ಕೊಡಬೇಕು ಅಂತ ವೈದ್ಯರು ಹೋದರೆ, ಬೇಡ ಅಗತ್ಯ ಇಲ್ಲ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ಹೋಗಿ ಅಲ್ಲಿ ನಿದ್ದೆ ಮಾಡಿ, ಸಾಧ್ಯ ಆದರೆ ಧ್ಯಾನ ಮಾಡಿ ಅಂತ ಕಳಿಸಿದ್ರು. ಮರುದಿನ ಏಪ್ರಿಲ್ 14, ಅದು ದೇಹಕ್ಕೆ ಅದೇ ಕೊಡೆದಿನ ಅಂತ ಅವರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಜನರಿಗೂ ಅನಿಸ್ಬಿಟ್ಟಿತ್ತು. ಆವತ್ತಿನ ದಿವಸ ರಮಣ ಮಹರ್ಷಿಗಳು ಮಾಡಿದಂಥ ಕೆಲಸ ಅದ್ಭುತ ಅನಿಸ್ಬಿಡುತ್ತೆ ನನಗೆ. ತಮ್ಗೆ ಯಾರ್ಯಾರು ಸೇವೆ ಮಾಡಿದ್ರು ಅಲ್ಲಿವರೆಗೂ ಎಲ್ಲರನ್ನ ಒಬ್ಬೊಬ್ಬರನ್ನ ಕರೆದ್ರಂತೆ. ತಮಗೆ ಸೇವೆ ಕರೆದು ಎಲ್ಲರೂ ಕೃತಜ್ಞತೆ ಹೇಳಿದ್ರಂತೆ. ಇದು ಬಹಳ ದೊಡ್ಡ ಮಾತಿದು. ಇದು ಇನ್ನೊಂದು ಎರಡು ಸಂವಾದ ಇದಕ್ಕಾದಂಥ ಘಟನೆಗಳ ಸಂವಾದಿಯಾಗಿರುವಂಥ ನನಗೆ ಗೊತ್ತಿದ್ರದು. ಮೊದಲೇದು ಜೀಸಸ್ ಕ್ರೈಸ್ಟ್ ಮಾಡಿದ್ದು. ತನ್ನ ಲಾಸ್ಟ್ ಸಪ್ಪರ್ ಅಂತ ಬರುತ್ತಲ್ಲ, ಅವತ್ತು ಬಂದವ್ರಿಗೆಲ್ಲರಿಗೂ ತಾನೇ ಪಾದ ತೊಳಿತಾನೆ, ಅದೇ ಕಡೆ ದಿವಸ ಒಂದು. ವಿವೇಕಾನಂದರು ಕೂಡ ಜುಲೈ 4, 1902ನೇ ಇಸ್ವಿ ಅವತ್ತು ಬೆಳಗ್ಗೆ ಕೌಮುದಿ ಪಾಠ ಮಾಡಿಬಿಟ್ಟು ಶಿಷ್ಯರು ಬಂದಾಗ ಊಟಕ್ಕೆ ಹೋದಾಗ ಕೈ ತಾವೇ ನೀರು ಹಾಕ್ತಾರೆ ಕೈಗೆ. ನಿವೇದಿತ ಅದೆಲ್ಲ ಕೇಳ್ತಾರೆ, ನಾವು ಹಾಕ್ಬೇಕು ನಿಮ್ಮ ಕೈಗೆ ನೀರು, ನೀವ್ಯಾಕೆ ಹಾಕ್ತೀರಿ ಅಂತ. ಏಸು ಕ್ರಿಸ್ತ ಮಾಡ್ಲಿಲ್ವಾ ತನ್ನ ಶಿಷ್ಯರ ಪಾದ ತೊಳೆದವನು ಅಂದಾಗ ತಕ್ಷಣ ಒಬ್ಬ ಶಿಷ್ಯ ಹೇಳ್ತಾನೆ, ಅದೊಂದು ಜೀವನ ಕಡೆ ದಿವಸ ಮಾಡಿದ್ದು. ಇವ್ರು ಮಾತಾಡೋದಿಲ್ಲ, ಅವತ್ತೇ ಕಡೆ ದಿವಸ ವಿವೇಕಾನಂದರದ್ದು ಕೂಡ. ಹಾಗೆ ಇವರು ಕೂಡ ಪ್ರತಿಯೊಬ್ಬರು ಪರಿಚಾರಕರು ಕರೆದು ಕೃತಜ್ಞತೆ ಹೇಳಿ ಕಳಿಸ್ತಾರೆ. ಅವಾಗ ಏನ್ ಮಾಡ್ತಾರೆ, ಮಲಗಿಸಿದ್ದಾರೆ ಸಣ್ಣ ಕೋಣೆಯಲ್ಲಿ, ಕಣ್ಮುಂದ್ ಚಿತ್ರ ಸಣ್ಣ ಕೋಣೆಯಲ್ಲಿ ಮಲಗಿಸಿದ್ದಾರೆ, ಬಾಗಿಲು ತೆಗೆದಿಟ್ಟಿದ್ದಾರೆ. ಬೆಳಗ್ಗೆ 4ರಿಂದ 5 ಗಂಟೆ, ಸಾಯಂಕಾಲ 4ರಿಂದ 5 ಗಂಟೆ ಜನ ಹೀಗೆ ಒಬ್ಬೊಬ್ಬರು ಅದು ಮುಂದೆ ಹೋಗಬೇಕು, ನೋಡ್ಕೊಂಡು ಹೋಗ್ಬೇಕು ಅವ್ರನ್ನ ಅಂತ. ಅವ್ರು ಆರಾಮಾಗಿ ಮಲ್ಕೊಂಡು ನೋಡ್ತಾ ಇದ್ದಾರೆ, ಎಲ್ಲರನ್ನು ಕರುಣೆಯಿಂದ ನೋಡ್ತಾ ಇದ್ದಾರೆ. ಈ ಹೊತ್ತಿಗೆ ಹೊರಗಡೆ ಒಬ್ಬ ಫ್ರೆಂಚ್, ಒಬ್ಬ ಅಮೇರಿಕನ್ ಪ್ರೆಸ್ ರಿಪೋರ್ಟರ್, ಪತ್ರಕರ್ತ ನಿಂತಿದ್ದಾನೆ. ವಿಡಿಯೋ ತೊಗೊಂಡು ಹೋಗ್ಬೇಕು, ಫೋಟೋ ತೊಗೊಂಡು ಕಳಿಸ್ಬೇಕೆಲ್ಲ, ಜರ್ನಲ್ ಕಳಿಸ್ಬೇಕಲ್ಲ ಅಂತ ಅವನ ಆಸೆ.
ಸುಮಾರು 7:15 ಆಯಿತು ಸಾಯಂಕಾಲ. ನವಿಲುಗಳು ಕೂಗೋಕೆ ಶುರು ಆಯ್ತಂತೆ. ತುಂಬ ನವಿಲಿದ್ದಾವೆ, ತಾವು ನೋಡಿರ್ಬೇಕು ರಮಣಾಶ್ರಮದಲ್ಲಿ ತುಂಬ ನವಿಲುಗಳಿರ್ತವೆ. ಕೂಗೋಕೆ ಶುರು ಆಯ್ತಂತೆ. ತಕ್ಷಣ ನಾನು ಕೇಳಿದ್ರಂತೆ, ನವಿಲುಗಳಿಗೆಲ್ಲ ಊಟ ಹಾಕಿದ್ರಾ, ಆಹಾರ ಹಾಕಿದ್ರಾ ಅಂತ. ಹಾಕಿದ್ದೀವಿ ಅಂದ್ರು. ನಕ್ಕರು, ಖುಷಿ ಆಯ್ತು ಅವ್ರಿಗೆ. 8 ಗಂಟೆ ಆಯಿತು. 8 ಗಂಟೆ ಆದಾಗ ಹೇಳಿದ್ರೆ, ಡಾಕ್ಟರ್ ಹೇಳಿದ್ರಂತೆ, ಎದ್ಸಿ ಕೂಡ್ಸು, ನಾನು ಮಲ್ಕೊಳಕ್ಕಾಗಲ್ಲ, ಎಬ್ಬಿಸಿ ಕೂಡ್ಸು ನನ್ನ ಅಂತ. ಎಬ್ಬಿಸಿ ಕೂಡಿಸಿ ಹಿಂದೆ ತಲೆದಿಂಬೆಲ್ಲ ಇಟ್ಟು ಕೂಡಿಸಿದ್ರಂತೆ. ಉಸಿರಾಟ ಕಷ್ಟ ಆಗ್ತಾಯಿತ್ತು. 8:15 ಮೂಗಿಂದ ಉಸಿರಾಟಕ್ಕಾಗ್ದೇನೆ ಬಾಯಿಯಿಂದ ಉಸಿರಾಡ್ಸೋಕೆ ಶುರು ಮಾಡಿದರು. ಶ್ವಾಸ ದೀರ್ಘ ಆಗೋ ಹೊತ್ತಿಗೆ ಹೊರಗಡೆ ಜನ ಸೇರಿದ್ದಾರೆ, ತುಂಬ ಜನ, ಸಾಕಷ್ಟು ಜನ ಸೇರಿಬಿಟ್ಟಿದ್ದಾರೆ. ಅವರು ಎಲ್ಲರೂ ಇದ್ದಕ್ಕಿದ್ದ ಹಾಗೆ ಮಹರ್ಷಿನೇ ಬರೆದಂಥ ಅರುಣಾಚಲ ಶಿವ ಹಾಡೋಕೆ ಶುರು ಮಾಡಿದ್ರು ಎಲ್ಲರೂ. ಅವ್ರು ಹಾಡೋಕೆ ಶುರು ಮಾಡಿದ ತಕ್ಷಣ ಇವ್ರು ಕೂತಿದ್ರಲ್ಲ, ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ತಕ್ಷಣ ಕಣ್ಣು ತೆಗೆದ್ರಂತೆ. ಮುಖದಲ್ಲಿ ಸಂತೋಷ. ಸಂತೋಷ ಅಷ್ಟೇ ಅಲ್ಲ, ಈ ಎರಡೂ ಕಣ್ಣಿನ ತುದಿಯಿಂದ ಕಣ್ಣಿಂದ ನೀರು ಬಂತಂತೆ, ಆನಂದಾಶ್ರು ಬಂತಂತೆ. ಆಮೇಲೆ ಒಂದು ದೀರ್ಘ ಶ್ವಾಸ ತಗೊಂಡ್ರು, ಬಾಯಿಂದಾನೇ ತಗೊಂಡದ್ದು, ದೀರ್ಘ ಶ್ವಾಸ ತಗೊಂಡ್ರು, ಬಾಯಿ ಮುಚ್ಚಲೇ ಇಲ್ಲ. ಮುಂದೆ ಗೊಣಗಾಟ ಇಲ್ಲ, ನರಳಾಟ ಇಲ್ಲ, ಏನನ್ನು ತಡೆಯುವಂಥ ಯತ್ನಾನೂ ಇಲ್ಲ, ಯಾವ ಕುರುಹು ಇಲ್ಲ. ಇನ್ನೊಂದು ಶ್ವಾಸ ಹೊರಗೆ ಬರಲಿಲ್ಲ. ಆ ಕ್ಷಣಕ್ಕೆ ಮಹರ್ಷಿಗಳ ದೇಹವನ್ನು ದಾಟಿ ದೂರ ಹೋಗ್ಬಿಟ್ಟಿದ್ರು. ಆ ಸಮಯ ಸರಿಯಾಗಿ ರಾತ್ರಿ 8:47. ಹೊರಗಿದ್ದಿದ್ದಲ್ಲ ಫ್ರೆಂಚ್ ರೈಟರ್ ಇದ್ನಲ್ಲ ಒಬ್ಬನು, ಓಡಿ ಬಂದ ಒಳಗಡೆ, ಏನಾಯಿತು, ಈಗ ಮಹರ್ಷಿಗಳು ಪ್ರಾಣ ಬಿಟ್ಟರು ಅಂತ ಹೇಳಿದರು. ನಾನು ನೋಡಿದೆ ಈಗ ಈ ಕ್ಷಣಕ್ಕೆ ಒಂದು ದೊಡ್ಡದೊಂದು ನಕ್ಷತ್ರ, ಉದ್ದ ಬಾಲ ಇದೆ ಅದಕ್ಕೆ, ಇಲ್ಲಿಂದ ಮೇಲೆ ಹಾರಿ ಅರುಣಾಚಲ ಮೇಲೆ ಹೋಗ್ಬಿಡ್ತು ಅಂತ ಹೇಳಿದ್ನಂತೆ. ಅವನು ಅಷ್ಟೇ ಅಲ್ಲ ನೋಡಿದ್ದು, ಮದ್ರಾಸ್ವರೆಗೂ ಕಂಡಿದ್ದೆ. ಜನಕ್ಕೆ ಸಹಸ್ರ ಜನ ದಾಖಲೆ ಮಾಡಿದ್ದಾರೆ. ರಮಣ ಮಹರ್ಷಿಗಳು ನಿರ್ವಾಣ ಆದ ಕ್ಷಣಕ್ಕೆ ಒಂದು ಬೆಳಕಿನ ಉಲ್ಕೆ ಜೀಪ ಆಕಾಶ ಇದಕ್ಕೆ ಹೋಯಿತು ಅಂತ ಹೇಳ್ತಾರೆ. ಮಾರನೇ ದಿವಸ ಜನ ಬಂದರು. ರಾತ್ರಿಯೆಲ್ಲ ಭಕ್ತರು ಮಲ್ಕೊಂಡಿಲ್ಲ, ಭಜನೆ ಮಾಡಿದ್ದಾರೆ. ಬೆಳಗ್ಗೆ 11:30ಗೆ ದಕ್ಷಿಣದ ಸಭಾಂಗಣಕ್ಕೆ ಕರ್ಕೊಂಬಂದರು. ದೇಹವನ್ನಿಟ್ಟು ವಿದ್ಯುಕ್ತವಾಗಿ ಸಮಾಧಿ ಮಾಡಿದರು. 1938ರವರೆಗೂ ಮಹರ್ಷಿಗಳು ಊಟ ಮಾಡ್ತಿದ್ದಂಥ ಜಾಗ ಇತ್ತಲ್ಲ, ಈಗ ನೀವು ಹೋದರೆ ಗೊತ್ತಾಗುತ್ತೆ ಅದು. ಆ ಜಾಗದಲ್ಲೇ ಅವ್ರ ಸಮಾಧಿ ಆದದ್ದು. ಅಲ್ಲೇ ಊಟದ ಮನೆ ಮೊದಲದು. ಅದಕ್ಕೆ ಹೇಳ್ತಾರೆ, ಹತ್ತಿರದಲ್ಲೇ ತಾಯಿ ಸಮಾಧಿ ಇದೆ, ಮಾತೃಭೂತೇಶ್ವರ ಅಂತ. ಅದಕ್ಕೊಬ್ಬರು ತಮಿಳು ಚಂದ ಬರೆದಿದ್ದಾರೆ, ಅಂತೂ ತಾಯಿ ಬಿಡಲಿಲ್ಲ, ಮಗನ್ ತನ್ನ ಹತ್ರನೇ ಉಳಿಸ್ಕೊಂಡ್ರು ಅಂತ. ಈ ದೂರ ಇಡೋಕೆ ಹೋಗಿದ್ರಲ್ಲ ಆದಷ್ಟು ಅಂತ, ಆದರೆ ತಾಯಿ ಬಿಡಲಿಲ್ಲ, ಎಳ್ಕೊಂಡ್ರು ಅಂತ. ಹಿಂದೆ ಭೋಜನ ಶಾಲೆ ಆಗಿದ್ದು ಈಗ ಮಹರ್ಷಿಯ ಸಮಾಧಿ ಸ್ಥಳ ಆಗಿ ಅದೊಂದು ಹೃತ್ಕೇಂದ್ರವಾಗಿ ನಿಂತ್ಕೊಂಡಿದೆ. ಕೊನೆಗೆ ಹೇಳೋದಾದರೆ, 17ರ ಹರೆಯದಲ್ಲಿ ತಂದೆಯನ್ನು ಅರಸಿ ಬಂದಂಥ ಈ ಕಂದ ಬಂದ ದಿನದಿಂದ ಅರುಣಾಚಲದ ಆಚೆ ಕಾಲಿಡಲಿಲ್ಲ, ಒಟ್ಟು ಹೊರಗೆ ಹೋಗಲಿಲ್ಲ. ಆದರೆ ಅವನ ಕೀರ್ತಿ ಇಡೀ ಪ್ರಪಂಚಕ್ಕೆಲ್ಲ ಹರಡಿತು. ದೂರ ದೂರದ ಹೃದಯಗಳಿಗೆ ಸಾಂತ್ವನ, ನೆಮ್ಮದಿಗಳನ್ನು ನೀಡಿತು. ನಮ್ದು ಒಂದೇ ಪ್ರಾರ್ಥನೆ ಅಂದರೆ, ಆ ತಂದೆ ಈ ಮಹಾಜ್ಞಾನಿ ಮಗ ನಮ್ಮ ಜೀವನವನ್ನು ಹದ ಮಾಡಲಿ, ಅನುಕೂಲ ಮಾಡಲಿ ಅಂತ ಕೇಳಬೇಕು.